ಅಂಬ್ಲಿ ತರಕಿರ್ಕರಿ ತಕೊಳಕಿಲ್ವಾ? ಅಯ್ಯೋ ಬಾ, ಅಲ್ಲೇ ಏನ್ ಮೆರೆಸ್ತಾರ ಹೊತ್ಕೊಂಡು ಆಟೋದಲ್ಲೆಲ್ಲ ಇಲ್ಲಿಂದ ಹೊತ್ಕೊಂಡು ಹೋಗ್ಬೇಕಾ? ಅಯ್ಯೋ ಅದು ಸರಿನೇ ಕಣ್ಮಗ, ಏನತ್ತಾಗ ಏನಾರೇ ಹಬ್ಬ ಹುಣ್ಮೆ ಅಂದ್ರೆ ಸಿಟಿಗೆ ಹೋಗ್ಬೇಕಾಗಿತ್ತು. ಈಗ ಯಾವ ತರಕಾರಿ, ಯಾವ ಹೂವು, ಯಾವ ಹಣ್ಣು ಹಂಪ್ಲು, ಅಯ್ಯೋ ಹೋಗು ಎಲ್ಲಾನು ಒತ್ತಿ ಮೆರೆಸ್ತಾರೆ ಕತೆ. ಆಟೋಗಳೆಲ್ಲ ಹಾಕೊಂಡು ಹಾಕೊಂಡು ಮನೆ ಮನೆ ತಾವು ನಿಂತ್ಕೊಂಡು ಸಾರ್ತಾರೆ, ಯಾವ ಬೇಕಾದ್ರೂ ತಗೋಬೋದು ಈಗ. ಇವಾಗ ಆಗ ಹಬ್ಬ ಹುಣ್ಮೆಗಳು ಅಂದ್ರೆ ಒಸಿಯಕ ದುಡ್ಡು ಜೋಡ್ಸ್ಕೊಂಡು ಹೋಗೋದಕ್ಕೆ ಬರೋದಕ್ಕೆ ಯಪ್ಪ ಒಂದು ದಿವಸ ಎಲ್ಲ ಆಗೋದು. ನಿಜ ಕಣ್ಮಗ, ನಿಜ ನಿನ್ ಮಾತು. ಅಕ್ಕ ಇದೆಲ್ಲಿ ಕರ್ಕೋಬೋದಿಯೇ? ಏ ಸರಿ ಬಿಡು, ನೀನುವೇ ಒಸಿ ದೂರ ಆಯ್ತಕ್ಕ, ಆಟೋದಲ್ಲೇ ಬರ್ಬೋದಾಗಿತ್ತಲ್ಲ. ಅಯ್ಯೋ ಬಾ ಮಗ, ವಾಕಿಂಗ್ ಮಾಡ್ದಂಗೆ ಆಯ್ತು ಕಾಲು ಏನತ್ತಾಗೆ. ನಡಿ ನಡಿ, ವಾಕಿಂಗ್ ಮಾಡ್ದಂಗೆ ಆಯ್ತು. ಇಲ್ಲೇ ಕತ್ ಬವ್ವ, ಜಾಸ್ತಿ ದೂರ ಇಲ್ಲ ಕತ್ ನಡಿ. ಯಾವ ಮೂಲೆಯಲ್ಲಿ ಪತ್ತೆ ಮಾಡ್ಕೊಂಡಿದೀಯಕ್ಕ ಇಲ್ಲಿ ಗಂಟವ? ಎಲ್ಲ ಮಾರ್ಗಿರ್ತ್ಕೊಬಿಟ್ಟಿದೀಯ ಹಂಗೆ ನೀನು ಅಂಗಡಿಯೇ? ಹ್ಞೂ, ನಾವ್ ಯಾವಾಗ್ಲೂ ಇಲ್ಲೇ ಕಣ್ಮಗ ತಕೊಳ್ಳೋದು. ಯಾವ ಬಟ್ಟೆ ಆದ್ರೂ ಚಿಕ್ಕ ಅಂಗಡಿ ಆದ್ರೂ ನೋಡಕ್ಕೆ ಅಯ್ಯೋ ಹೋಗು, ಯಾವ ಮದುವೆಗೂ ತಗೋಬೋದು, ಅಷ್ಟು ಚೆನ್ನಾಗವೆ ಸೀರೆಗಳೆಲ್ಲ ಮಸ್ತ್ ಚೆನ್ನಾಗಿರಕ್ಕಿಲ್ಲ ಕಣ್ಮಗ. ನಮ್ಮ ಸೋಬಿತನ ಮದುವೆಗೆ ನಾವೆಲ್ಲ ಇಲ್ಲೇ ತಂದು ತಕೊಂಡಿದ್ದು. ಹೋಲ್ಸೇಲ್ ಅಂಗಡಿ ಮತ್ತೆ ಕಮ್ಮಿಗೆ ಹಾಕೊಡ್ತಾರೆ. ಎಲ್ಲವ ಇಲ್ಲೇ ಕತ್ ನಡಿ ಕಮ್ಲಿ, ಇಲ್ಲೇ ಕತ್ ನಡಿ. ಸರಿ ಸರಿ ಬವ್ವ, ಅದ್ ಎಲ್ಲಿ ನೋಡದ. ಬುದಿ ಚೆನ್ನಾಗಿದ್ದೀರಾ?
ಹ್ಞೂ ಅಮ್ಮ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಏನೋ ಬುದಿ ನಿಮ್ಮಂತರ ಆಶೀರ್ವಾದ.
ಸೀರೆಗಳು ತೋರಿಸ್ಲಾ?
ಹ್ಞೂ, ಚೆನ್ನ ಚೆನ್ನಾಗಿರೋ ತೋರಿಸಿ. ಕಂಬ್ಲಿ ಬೋ ನೋಡು.
ಯಾವ ಥರದ್ರಲ್ಲಿ ಬೇಕು, ಏನು ರೇಂಜ್ ಇರಲಿ?
1,500ದಿಂದ 2,000ಕ್ಕೆ ತೋರಿ.
ಕಾಟನ್ನ ಇಲ್ಲ ಸಿಲ್ಕ್ ಸ್ಯಾರಿನ, ಯಾವ ಥರ ಸ್ಯಾರಿ ಬೇಕು?
ತೋರಿಸಿ ಎಲ್ಲಾನು ಒಂದೊಂದ ನೋಡ್ತೀವಿ, ಯಾವ ಚೆನ್ನಾಗಿ ಕಾಣ್ತವೆ ನೋಡ್ಬಿಟ್ಟು ಆಯ್ಕೆ ಮಾಡ್ತೀವಂತೆ.
ಸರಿ ಅಮ್ಮ, ಆಯಿತು. ಸಿಲ್ಕಲ್ಲಿ ಬೇಕೋ, ಸಿಂಥೆಟಿಕ್ ತೋರ್ಲೋ, ಕಾಟನಲ್ಲಿ ತೋರ್ಲೋ? ರೇಂಜ್ ಯಾವ ರೇಂಜಲ್ಲಿ?
1,500ದಿಂದ ಒಂದು 1,800, 1,900 ಹಿಂಗೆ 2,000 ಒಳಗೆ ತೋರಿ.
ಹಾಂ ಸರಿ ಸರಿ, ತೋರಿಸ್ತೀನಿ. ಒಳ್ಳೆ ಡಿಸೈನ್ಸ್ ಬಂದಿದೆ ಹಬ್ಬಕ್ಕೆ, ತೋರಿಸ್ತೀನಿ ನೋಡಿ. ನೋಡಿ ಅಮ್ಮ, ನೋಡಿ, ಇದು ಬೇಕಾದ್ರೆ ಕಲರ್ಸ್ ಇದೆ, ತೋರಿಸ್ತೀನಿ. ಇದು ತುಂಬ ಲೇಟೆಸ್ಟ್ ಡಿಸೈನು, ಇವಾಗ ದೀಪಾವಳಿಗೆ ಅಂತ ಬಿಟ್ಟಿದ್ದಾರೆ ಹೊಸದಾಗಿ. ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿದೆ, ಬೇಕಾದ್ರೆ ತೋರಿಸ್ಲಾ? ತುಂಬ ಚೆನ್ನಾಗಿ ಓಡ್ತಾ ಇದೆ ಇದು.
ಬಾ ಕಂಬ್ಲಿ ಬೈಲಿ ನೋಡು. ಅಕ್ಕ ಬೇಡ, ಬೇಡಿಕತೆ ಬೇರೆ ತೋರಿಸಿ.
ನೋಡಿ, ಕಲರ್ಸ್ ಇದೆ.
ಏ ಬೇಡ ಬೇಡ ಬೇಡ, ಹುಡುಗಿರು ಚೆನ್ನಾಗಿರೋ ತೋರಿಸಿ ನೀವು. ಡಿಸೈನ್ ಚೆನ್ನಾಗಿಲ್ಲ ಕನಕ, ಬೇಡ ಬೇರೆ ನೋಡದ. ತೋರಿಸಿ, ಬೇರೆ ಡಿಸೈನ್ ಅಲ್ಲಿ ತೋರಿಸಿ ಬುದಿ.
ನೋಡಿ ಕೆಂಪಮ್ಮ, ಈ ಥರ ಡಿಸೈನ್ ಇದೆ. ಇಲ್ಲಿ ನೋಡಿ, ಕಲರ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಎತ್ಕೋಬೋದು.
ಅಯ್ಯೋ ಇದೇನಿದು ಈ ಅಂಚು ಈ ಪಾಟಿ ದೊಡ್ಡದು? ಸರಿ ಬಿಡಿ, ಇಷ್ಟೇ ಕಲರ್ಸು, ಇನ್ ಕಲರ್ಸ್ ಇಲ್ವಾ?
ಅಲ್ಲ ಮೇಡಮ್, ನೋಡಿ ಎಷ್ಟು ಕಲರ್ಸ್ ಇದೆ ಇಲ್ಲೇನೆ ಅಂತ, 7-8 ಕಲರ್ಸ್ ಇದೆ. ಯಾವ್ದು ಬೇಕು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಗೆ ಬೇಕು ಅಂದರೆ ಇಂಥದ್ರಲ್ಲಿ ಇನ್ನೊಂದು ಕಲರ್ ಯಾವ ಕಲರ್ ಬೇಕು ತಾವು ತೆಗೆದುಕೊಡ್ತೀನಿ. ಫಸ್ಟು ನೀವು ಡಿಸೈನ್ ಆಯ್ಕೆ ಮಾಡ್ಕೊಳ್ಳಿ.
ಬೇಡ ಕಣ್ಕಂಬ್ಲಿ, ಅಪ್ಪರ ಅಂಚು ಭಾಳ ದೊಡ್ಡದಾಯ್ತು. ಸಿಂಪಲ್ ಆಗಿ ಅಂಚು ಚಿಕ್ಕದಾಗಿ ಬರ್ಬೇಕು, ನೋಡಕ್ಕೂ ಚೆನ್ನಾಗಿ ಕಾಣ್ಬೇಕು. ಒಪ್ಪಕ್ಕೆಲ್ಲ ನಮ್ಮ ಸೊಸೆಯರು, ನಮ್ಮ ಮಕ್ಕಳು, ಈ ಹುಡುಗಿರು, ಅವರು ಹುಡುಗಿರ್ಗೆ, ನಮ್ಮಂತವ್ರಿಗೆಲ್ಲ.
ಅಮ್ಮ, ಇದು ಹುಡುಗಿರು ಉಟ್ಕೊಳ್ಳೋ ಸೀರೆನೇ. ನಿಮ್ಮ ಸೊಸೆಯರಿಗೆ ಅಂತ ಹೇಳಿದ್ಮೇಲೆ ತೋರಿಸ್ತಿದ್ದು ನಾನು. ಆಯಿತು, ಬೇರೆನೇ ನೋಡಿ ಬೇರೆ ಸೀರೆನ ತೋರಿಸ್ತೀನಿ.
ಯಾಕೆ ಸಾಕಾರಿ ಇದೇ ಸೀರೆಗಳು ಬಂದಿರೋ ಹಬ್ಬಕ್ಕೆ ಇದೆಂತ ಸೀರೆ ಅಂತ ಹಿಂಗೆ ತೋರಿಸ್ತಾ ಇದ್ದೀರಿ ನೋಡ್ಕಂಬ್ಲಿ. ಚೆನ್ನಾಗಿಲ್ಲ ಕಣಕ್ಕ. ಅಣ್ಣ, ಆ ಕಡೆ ಲೈನ್ ಎಲ್ಲ ಇದೆ ನೋಡಿ, ಅವ್ರು ನೋಡಿ ನೋಡಿ ಆಡ್ರು ಒಂಥರ ಕಣಕ್ಕ ಅಲ್ವಕ್ಕ.
ಮೇಡಮ್, ಇದೇ ಜಾಸ್ತಿ ಓಡ್ತಾ ಇರೋದು ಇವಾಗೆಲ್ಲ. ದೀಪಾವಳಿಗೆ ಇದನ್ನ ತುಂಬ ಕಲೆಕ್ಷನ್ ತಗೊಂಡೋಗಿದ್ದಾರೆ. ನೀವೇ ಹಂಗಂತ ಇರೋದು. ತುಂಬ ಚೆನ್ನಾಗಿದೆ ಮೇಡಮ್, ತಗೊಂಡು ಟ್ರೈ ಮಾಡಿ ನೋಡಿ. ಒಂದು ಒಂದು ತಗೊಂಡೋಗಿ ಎಷ್ಟು ಇಷ್ಟಪಡ್ತಾರೆ ಅಂತ.
ಅಯ್ಯೋ ಬೇಡ, ಆಮೇಲೆ ಚೆನ್ನಾಗಿ ಇಷ್ಟ ಆಗ್ಲಿಲ್ಲ ಅಂದ್ರೆ ಏನು ಮಾಡೋದು? ಬೇಡಿಕತೆ ಬೇರೆ ತೋರಿ.
ನೋಡಿ ಮೇಡಮ್, ಇದಂತೂ ತುಂಬ ಚೆನ್ನಾಗಿ ಓಡ್ತಾ ಇದೆ. ರೇಟು ತುಂಬ ಒಂದು ಸ್ವಲ್ಪ ಕಮ್ಮಿನೇ ಇದೆ.
ಚೆನ್ನಾಗವೆ. ಎಷ್ಟು?
850.
ಏ ಜಾಸ್ತಿ ಆಯ್ತು, 850 ಹೋಗಿ ಕತೆ. ನಮ್ಮೂರಲ್ಲಿ ಎಲ್ಲ ತಕೊಂಡವ್ರೆ ಇಂಥವನೇ ಕತೆ. 550 550 ಕೊಟ್ಟು.
ಅಮ್ಮ, ಕ್ವಾಲಿಟಿ ಚೇಂಜ್ ಇರುತ್ತೆ, ಒಂದೇ ಥರ ನೋಡೋಕ್ಕಿರ್ಬೋದು, ಆದರೆ ಕ್ವಾಲಿಟಿ ಬದಲಾವಣೆ ಇರುತ್ತೆ ಅಮ್ಮ. 850 850 ಇದು.
ಸರಿ ಸರಿ ಆಯಿತು, ಬೇಡಿಕತೆ ಬೇರೆ ತೋರಿ. ಕಮ್ಲಿ ತಕೋ ನೀನೊಂದು ಚೆನ್ನಾಗದೆ ಇದು. ಏ ಬೇಡ ಕನಕ, ಈಗೇನು ಮಾಡಕ್ಕೆ ಬೇಡಕ ಸುಮ್ಕಿರು. ಅಯ್ಯೋ ತಕೋತ ಇದಕ್ಕೆ ಗಾಡಿಯ ನೀನು, ಇದಕ್ಕೆ ಗಾಡಿ ತಕೋ ತಕೋ. ಏ ಬೇಡ ಬೇಡ, ಚಿನ್ನ ತಂದಿದ್ದಾಳಂತ ಕನಕ. ಅವಳು ಬಟ್ಟೆ ತಕೊಳಕ್ ಹೋಗಿದ್ಲಲ್ಲ, ಹಂಗ ನಿನ್ಗೊಂದು ಸೀರೆ ತಂದಿನಿ ಕಣಮ್ಮ ಅಂತಿದ್ಲು. ಬೇಡ ಕತ್ ಸುಮ್ಕಿರು. ತಕೋ ಮಗ ನೀನು, ನಿನ್ನ ಮಕ್ಳು ಚೆನ್ನಾಗಿ ಕಾಣ್ತಾವೆ, ಇದು ಒಳ್ಳೆ ಡಿಸೈನ್ ಆಗವೆ. ಬುದ್ಧಿ ಸಾವ್ಕಾರಿ, ಸಾವ್ಕಾರ ಅದನ್ನ ಕೆಂಪು ಕಲರ್ದದಲ್ಲ ಅದನ್ನ ತೋರಿ. ಕೆಂಪಕ್ಕ ಬೇಡ ಸುಮ್ಕಿರು. ಯಾವ್ದನಾರ ಒಂದು ಕಲರ ಚೆನ್ನಾಗದೆ. ಆ ನೀಲಿ ಕಲರ್ ಸೀರೆ ಸುಮಾರಾಗದೆ ಅಲ್ವಕ್ಕ? ನೀಲಿ ಕಲರ್ ಎತ್ಕೊಡಿ ಬುದಿ, ಅದನ್ನ ಮಡ್ಗಿ ತಗತೀವಿ ಅದೊಂದ.
ಸರಿ ಅಮ್ಮ, ಆಯಿತು.
ಬುದಿ, ಅದೇ ಚೆಂದ ಚೆನ್ನಾಗಿರೋ ಸೀರೆಗಳು ತೋರಕ್ಕೆ ಅಲ್ವಲ್ಲ ನೀವು?
ಓ ಆಯ್ತಮ್ಮ, ನೋಡಿ ಇವಾಗ ಒಂದು ಸೀರೆ ತೋರಿಸ್ತೀನಿ ನೋಡಿ. ನೋಡಿ ಅಮ್ಮ, ಇದಂತೂ ತುಂಬ ಚೆನ್ನಾಗಿದೆ, ಒಳ್ಳೆ ಕಲೆಕ್ಷನ್ಸು ಇದು, ಇನ್ನೂ ಕಲರ್ಸ್ ಇದೆ.
ಹ್ಞೂ ಕಮ್ಲಿ ನೋಡವ. ಹ್ಞೂ ಚೆನ್ನಾಗವೆ ಕಣ ಕೆಂಪಕ್ಕ, ತಗಕ್ಕ ಒಪ್ಕೋತಾರೆ ಕತೆ. ಚೆನ್ನಾಗಿರವ ಒಂದು ಯಾವ್ದಾರು ಒಂದು ಓಪನ್ ಮಾಡಿ ತೋರಿಸಿ ಸಾವ್ಕಾರ್ರೆ.
ನೋಡಿ ಅಮ್ಮ ಇದು.
ಆದ್ರೂ ಒಂಚೂರು ದೊಡ್ಡದೇ ಅಲ್ವಕ್ಕ?
ಏನಮ್ಮ ನೀವು ಅಂಚು ದೊಡ್ಡದು ಅಂಚು ದೊಡ್ಡದು, ಇವಾಗೆಲ್ಲ ಅಂಚು ದೊಡ್ಡದಾಗಿರೋ ಸ್ಯಾರಿನೇ ತಗೊಳ್ಳೋದು, ಯಾರು ಚಿಕ್ಕದಾಗಿರೋದಕ್ಕೆ ಯಾರು ತಗೊಳ್ಳಲ್ಲ.
ಅಯ್ಯೋ ತಕೋ ಕಮ್ಲಿ ತೆಗಿದ್ನಿ, ಚೆನ್ನಾಗದೆ ಕತೆ. ಇಂಥದ್ರಲ್ಲೇ ಕಲರ್ಸ್ಕೊಳ ಯಶೋದಿಗೆ. ಕಮ್ಲಿ ನೀನು ತಕೊಂಡಾಗ ಅಂತೆ ತಕೊಂಡ್ರೆ ಆಯ್ತಿಲ್ಲ ಯಶೋದಿಗೆ. ತಕೋ ಸುಮ್ಮನೆ ಸಾಕು. ಏನು ಹಬ್ಬ ಹಬ್ಬಕ್ಕೂ ತತ್ತಿದ್ದೀರಿ, ಏನು ಮಾಡಕ್ಕೆ? ಏನು ಸೀರೆ ಅದೇನು ವಾಟ್ಗಾಗ್ತೋ ಬಾಟ್ಗಾಗ್ತೋ ಅನ್ನಂಗೆ ಏನಾರು ಚಿನ್ನು ಚಿಗುರು ಮಾಡಿಸ್ಕೊಂಡ್ರೆ ಅದೊಂಥರ ಲೆಕ್ಕ. ತಕಕ ಅವೇನು ಸಾಕು ಕತೆ. ಜಾಸ್ತಿ ಕೊಡ್ಬಿಡವು, ನಾನು 500 ರೂಪಾಯಿ ಅವ್ರು ಹೇಳ್ತಾರೆ ಅಂದ್ಬಿಟ್ಟು ಅವ್ರು ಹೇಳ್ದಷ್ಟಕ್ಕೆ ಕೊಡ್ಬಿಡ. ಹ್ಞೂ ಅವ್ರು ಹೇಳ್ತಾರೆ ಅಂದ್ಬಿಟ್ಟು ನಾನು ಅಷ್ಟು ಕೊಟ್ಟಾನ ಹೇಳು ಅಂತಿದ್ದೆ ಒಂದು ತಗೊಬಿಡಣ. ಹ್ಞೂ ತಗಕ ಚೆನ್ನಾಗಬೇಕತ್ತೆ ಕಲರ್ಸು ಅದ್ರಲ್ಲಿ. ಬುದ್ಧಿ ಇದು ತೋರಿಸಿ. ಮೊದಲು ಇವ್ರು ಒಂದು ತಗೊಂಡ್ರಲ್ಲ ಅದ್ರಲ್ಲೇ ಇದ್ವಲ್ಲ ಅವ್ರನ್ನ ಇನ್ನೊಂದು ಸೀರೆ ತಗೋಬೇಕು.
ಸರಿ ಅಮ್ಮ, ಇದ್ರಲ್ಲಿ ಬೇಡವಾ?
ಬೇಕು ಕಮ್ಲಿ, ಆಯ್ಕೆ ಮಾಡ್ಲ ಯಾವ್ದು ಬೇಕು? ಬುದಿ ಇದು ಚೆನ್ನಾಗಿದೆ, ಯಾಕೆ ಕಲರ್ ಚೆನ್ನಾಗಿದೆ, ರಶ್ಮಿ ಚೆನ್ನಾಗಿ ಕಾಣ್ತದೆ, ಕೆಂಪು ಮುಖ ಅಲ್ವಾ, ಅವಳು ಚೆನ್ನಾಗಿ ಕಾಣ್ತದೆ. ಇದನ್ನೊಂದು ತಕಕ್ಕ ಕರ್ರೆ, ಇದನ್ನೊಂದು ಕೊಡಿ.
ಹಾಂ ಸರಿ ಅಮ್ಮ, ಆಯಿತು.
ನೋಡವ ಯಾವ ತಕೊಳ್ಳೋದು ಕೆಂಪಕ್ಕ? ನೀಲಿದೊಂದು ತಕಕ್ಕ ಆ ಕಡೆದ ಇದ್ನವ. ಸರಿ, ನನಗೂ ಅದೇ ಇಷ್ಟ ಆಯ್ತು ಕಣವ. ಇವಳಿಗೆ ಸೋಬಿತನ್ಗೆ ಆಯ್ತದೆ ಅಲ್ವಾ? ಸೋಬಿತನ್ ಬೇಡ, ಅದು ಅದು ಲತನ್ ಕೊಟ್ಟುಡು. ಇಲ್ಲಿ ಹಸ್ರದಲ್ಲ ಮೇಲೆ ಅದನ್ನ ಹಚ್ಚ ಹಸ್ರು ಅದನ್ನ ಇವಳು ಕೊಡು ಸೋಬಿತನ್ಗೆ, ಅವಳು ಚೆನ್ನಾಗಿ ಕಾಣ್ತದೆ. ಅವಳ ಮಕ ಹೊಸಿ ಅಗಲವಾಗಿ ಕೆಂಪಕದಲ್ಲ, ಅದು ಚೆನ್ನಾಗಿ ಕಾಣ್ತದೆ, ಅದು ತಕಕ. ಸರಿ ಕಣವ, ಯಾವ್ದಾರು ತಗೊಂಡು ತಕೊಳ್ಳಿ ಬಿಡು, ಮೂರು ತಗೊಂಡು ಹೋಗದ ಅಲ್ವಾ? ಅವ್ರು ಇಷ್ಟ ಬಂದಾಗ ಬೇಕಾದ್ರೆ ಎತ್ಕೊಳ್ಳಿ ಅವರು. ಸರಿ ಕತೆ ತಕಕ. ಇದೊಂದು ನೀಲಿದು ಅದೊಂದು ಹಸ್ರದ್ದು ಮೊದ್ಲು ತೆಗೆದು ಮಾಡಿದ್ರೆ ಅದು ಮೂರು ಕೊಡಿ.
ಒಂದು ಸ್ಯಾರಿ ಕೊಡ್ಲಾ?
ಹ್ಞೂ, ಇವ್ರು ತೋರಿದ್ರಲ್ಲ ಮೊದ್ಲು ತಗೊಂಡ್ಮೇಲೆ ಅದೇ ಥರದ್ದು ಡಿಸೈನ್ ತೋರಿ. ಯಾವ್ದವ ಎಲ್ಲ ಚೆನ್ನಾಗವೆ, ಯಾವ್ದನ್ನಾರ ಒಂದು ಎತ್ಕೊ. ಅವಳ ಕೆಂಪನ್ ಸೀರೆ ಅದೇ ನಾವೇ ಒಂದ್ಸಲ ತಕೊಟ್ಟಿದ್ದು, ನಿನ್ನ ಇಲ್ಲಿದ್ದು ಎತ್ಕೊಂಡೆ ಅಲ್ವಾ? ಆಕಾಶ ನೀಲಿ ಕಲರ್ ಇರ್ತದೆ ನೋಡಿ, ಅದನ್ನ ಸಟ್ಟದ. ಹ್ಞೂ, ಚೆನ್ನಾಗದಕ್ಕ ತಕಕ. ಹ್ಞೂ, ಕೊಡಿ ಅಣ್ಣ, ಕೊಡಿ ಅದನ್ನ ಆಕಾಶ ಕಲ್ ನೀಲಿ ಕಲರ್ದ.
ಸರಿ ಅಮ್ಮ, ಆಯಿತು.
ನೋಡ್ ಬಿಲ್ ಹಾಕೊಡ್ಬೇಕು ಬುದಿ. ರೈಟ ಎಷ್ಟವು ಈಗ ಮೂರು ಸೀರೆ ತಕೊಂಡ್ ಬಲವು?
ಅವು 1950 ಅಮ್ಮ.
ಆ ಪಾಟಿಗೆ ಬುದಿ ನೋಡ ಕೊಡಿಯಕ್ಕೆ ನಿಮ್ಮ ಅಂಗಡಿಗೆ ಬರ್ತೀವಿ ಅಂತವ. ಸರಿ ಬುಡಿ, 1950 ಗಿಂಬೈನೂರ ಐವತ್ತು ಇಲ್ಲ ಬುದಿ, 1400 ರೂಪಾಯಿ. ಎಷ್ಟದ ನೋಡ್ ಮಗ.
ಅಯ್ಯೋ ಅಮ್ಮ, ಅಷ್ಟೊಂದು ನಮಗೆ ಬಂದಿಲ್ಲ ಅದು ಗೊತ್ತಾ? 1400ಕ್ಕೆ ನಮಗೆ ಬಂದಿಲ್ಲ. ನಮಗೆ ಹೇಳ್ಬಿಟ್ಟು ಯಾರು ಅಂಗಡೀಲಿ ತೆಗೆದುಕೊಡಿ ಬೇಕಾದ್ರೆ. ಒಂದೊಂದು ಸೀರೆಗೆ 500 ರೂಪಾಯಿ ಇಟ್ಕೊಂಡು ವ್ಯಾಪಾರ ಮಾಡೋಕ್ಕಾಗುತ್ತಾ ಕೆಂಪಮ್ಮ? ನೋಡಿ ಹೇಳಿ, ನಿಮಗೆ ಗೊತ್ತಲ್ವ ನಾವು ಅಷ್ಟು ಚೌಕಾಸಿ ಎಲ್ಲ ಮಾಡೋದೇ ಇಲ್ಲ.
ಈ ಸೀರೆ ತಕೊಂಡಿವಿ, ಇದೇನ್ ಬುದಿ ಹಿಂಗಂತಿದ್ದೀರಿ? 1400 ರೂಪಾಯಿನಾಗ ಹಾಕಳಿ ಬುದಿ, ಅದಕ್ಕಿಂತ ಕೊಟ್ಟಾರ ಸೀರೆಗಳೇನು ಅಷ್ಟ್ರ ಮಟ್ಟಿಗಿದ್ದಾವೆ.
ಅಷ್ಟೆಲ್ಲ ಕಮ್ಮಿ ಆಗಲ್ಲಮ್ಮ. ನೋಡಿ, ನೀವು ಯಾವಾಗಲೂ ರೆಗ್ಯುಲರ್ ಕಸ್ಟಮರ್, ನಿಮಗೆ ಗೊತ್ತು ನಾವು ಆಡಿ ಚೋಡಿ ಆಡಲ್ಲ ಜಾಸ್ತಿನ. ನೋಡಿ, ಕೊಡಿಯಮ್ಮ, ಅದು ಎಷ್ಟು ಕೊಡ್ತೀವಿ? ಒಂದು 50 ರೂಪಾಯಿ ಕಮ್ಮಿ ಮಾಡ್ಕೊಳ್ಳಿ, ಅಷ್ಟೊಂದು ಜಾಸ್ತಿ ಆಗುತ್ತೆ. ನಾವು ಅಷ್ಟೊಂದು ಲಾಭ ಇಟ್ಕೊಂಡು ಹೇಳೋಕ್ಕಾಗುತ್ತಮ್ಮ?
ನೀವು ಹೇಳ್ತೀರಿ ಅಂದ್ಬಿಟ್ಟು ನೀವು ಹೇಳ್ದಷ್ಟು ಕೊಡಕ್ಕದ್ದ ಬುದಿ. ಕಮ್ಮಿ ಕೊಡ್ಬೋದಾ? ಅವು ಸೀರೆ ಚೆನ್ನಾಗವೆ, ಸುಜಾತ ತಕೊಂಡವಳೆ ಇದೇ ಥರ ಸೀರೆ 2000 ರೂಪಾಯಿ ಕೊಟ್ಟು ತಕೋ, 1,500 ಕೊಟ್ಬಿಟ್ಟು ತಗಕ. ಬುದಿ ನಿಮ್ಗೂ ಬೇಡ ನಮಗೂ ಬೇಡ, 1,500 ರೂಪಾಯಿಗೆ ಕೊಟ್ರೆ ಕೊಡಿ, ಕೊಡ್ದರ್ ಬೇಡ.
ಏನಮ್ಮ ನೋಡಿ, ಇನ್ನೊಂದು 50-50 ಸೇರಿಸಿ ಕೊಡಿಯಮ್ಮ.
1 ರೂಪಾಯಿ ಇಲ್ಲ ಕಮ್ಲಿ, ಬಾ ಹೋಗದ.
ಅಮ್ಮ ನೋಡಿ, ಜಾಸ್ತಿ ಕಮ್ಮಿ ಮಾಡಿಸ್ಬಿಟ್ರಿ ನೀವು. ಆಯಿತು, 1600 ರೂಪಾಯಿ, 1600 ರೂಪಾಯಿ ಮಾಡ್ಕೊಬಿಡಿ.
ನೋಡಿದ್ರೆ ಸಾಹುಕಾರಿಗಳು ಎಷ್ಟು ಬುದ್ಧಿವಂತರು ಅಂತ 50-50 ರೂಪಾಯಿ ಜಾಸ್ತಿ ಕೊಡಿ ಅಂದ್ಬಿಟ್ಟು ಈಗ 100-100 ರೂಪಾಯಿ ಹೇಳ್ತಾರೆ ನೋಡವೆ.
ಇಲ್ಲಮ್ಮ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ.
ಬುದಿ 1,500 ರೂಪಾಯಿ ಮೇಲೆ 1 ರೂಪಾಯಿನೂ ಕೊಡಕ್ಕಿಲ್ಲ. ಒಬ್ಬರು ಒಪ್ಪಿ ಬಿಟ್ರು ಬಿಡಿ.
ಸರಿ ಅಮ್ಮ, ಅವಕ್ಕಂತೂ ಕಮ್ಮಿ ಮಾಡೋಕ್ಕಾಗಲ್ಲಮ್ಮ. ಅವು 800-800 ರೂಪಾಯಿ, 820 820 ಇದೆ, 800-800 ರೂಪಾಯಿ ಕೊಡಲೇಬೇಕು.
ಹ್ಞೂ, ಕೊಡೋದ ಅಂತಿದೆ ಕತೆ, ಕೊಡಿ 500 ರೂಪಾಯಿ ಕತೆ. ನಂಗೇನು ಕಾರಣ ಎಷ್ಟಾಯ್ತು ಮಗ? ಒಂದು 500 ರೂಪಾಯಿನವೇ ಎರಡು 1000 ರೂಪಾಯಿ, 1,500 1,500ದಂಗೆ 3 3 4.5 4.5 1,000 4.5 5.5 ಆಗತ್ತೆ ಕಣ್ಬುದಿ.
ಅಯ್ಯೋ ಏನಮ್ಮ, ನಿಮಗೆ ಗೊತ್ತಲ್ವ ಇವಾಗೆಲ್ಲ ಏನು ರೈಟು ಅಂತ. 500 ರೂಪಾಯಿ ಸೇರಿಸಿ ಕೊಟ್ಬಿಡಿ ಅಮ್ಮ, 6000 ರೂಪಾಯಿ ಆಗುತ್ತೆ.
5 ಪೈಸನೂ ಇಲ್ಲ ಕತೆ, ಕೊಡಿ ಇಲ್ಲಿ 100 ರೂಪಾಯಿ.
ನಾನು ಕೊಡ್ತೀನಿ, 5,500 ರೂಪಾಯಿ ಕೊಡ್ತೀನಿ. ಬರ್ಚಸ್ ಕಾಸಿಲ್ಲ, ಒಂದು 100 ರೂಪಾಯಿ ನೀವೇ ಕೊಡಿ.
ಅಯ್ಯೋ, ಏನು ಕೆಂಪಮ್ಮ, ಏನು ಹಿಂಗೆ ಹೇಳ್ತಾ ಇದ್ದೀರಲ್ಲ ನೀವು?
ಅಲಕನ್ ಸಾವ್ಕಾರ್ರೆ, ನಿಮ್ಮಂತ ಶ್ರೀಮಂತರ ಅಂದ್ಮೇಲೆ ನಮ್ಮಂತ ಬಡವ್ರು ಏನಾಗಬೇಕು? ಕೊಡಿ ಕೊಡಿ ಬುದಿ.
ಸರಿ ಅಮ್ಮ, ಕೊಡಿ, ಆಯಿತು, ತಗೊಳ್ಳಿ ಅಮ್ಮ.
ತಗೊಳ್ಳಿ ಬುದಿ, ಕೊಡಿ 100 ರೂಪಾಯಿ ಆಟಕ್ಕೆ.
ಅಯ್ಯೋ, ಏನಮ್ಮ ಇಷ್ಟೊಂದು ಕಮ್ಮಿ ಕೊಡ್ತಿರ್ಲಿಲ್ಲ, ಬೆಳಗ್ಗೆನೇ ವ್ಯಾಪಾರ ಅಂದ್ಬಿಟ್ಟು ಕೊಟ್ಟಿರೋದು.
ಸಿಕ್ಕಿಲ್ಲ, ಕೊಡಿ ಬುದಿ, ಕೊಡಿ 100 ರೂಪಾಯಿ. ಆಟಕ್ಕೆ ಹೋಗ್ಬೇಕು, ನಡ್ಕೊಂಡು ಹೋಗ್ಬೇಕಾಯ್ತದ ಈಗ, ಇಲ್ಲಾಂದ್ರೆ.
ಓ ಸರಿ. ಏ ಪುಟ, ಇವ್ರಿಗೆ 100 ರೂಪಾಯಿ ಚೇಂಜರ ಕೊಡಪ್ಪ.
ಗಟ್ಟಿ ಬ್ಯಾಗ್ ಕೊಡಿ ಬುದಿ.
ಹ್ಞೂ, ಇಲ್ಲ ಕೆಂಪಮ್ಮ, ನೆಕ್ಸ್ಟ್ ಟೈಮ್ ಬನ್ನಿ, ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀನಿ.
ಅಯ್ಯೋ ಕೊಡಿ, ಒಂದು ಗಟ್ಟಿ ಬ್ಯಾಗ್ ಕೊಡಿ, ಇಲ್ಲಿ ತರಕಾರಿ ತಗೊಂಡು ಹೋಗ್ಬೇಕು.
ಏ ಹುಡುಗ, ಅಲ್ಲಿ ನೋಡು, ಒಂದು ಗಟ್ಟಿ ಬ್ಯಾಗಿರೋ ಕೊಡು ಇವ್ರಿಗೆ, ಕೆಳಗಡೆ ಇದೆ ನೋಡು.
ಹಾ, ಅಲ್ಲಕಂತ ಸಾಕರ್ರೆ, ಯಾಕೆ ಇಷ್ಟೊಂದು ಕಂಜೂಸ್ ಬುದ್ಧಿ ಕಲ್ತ್ಕೊತಿದ್ದೀರಲ್ಲ? ಮನೆ ಮಡಿಕೊಂಡಿಲ್ಲ ಅಂತೀರಲ್ಲ.
ಇಲ್ಲ ಅಮ್ಮ, ಸ್ಟಾಕ್ ಬಂದಿಲ್ಲ. ಅದನ್ನ ಇಟ್ಕೊಂಡು ಏನು ಮಾಡ್ತೀವಿ? ಕೊಡ್ತೀವಿ ನಾವು ಕಸ್ಟಮರ್ಗಳಿಗೆ. ಆ ಥರ ಎಲ್ಲ ಇದು ಮಾಡ್ತೀವ, ನಿಮಗೆ ಗೊತ್ತು ಅಲ್ವಾ?
ಅದಕ್ಕೆ ಅಲ್ವಾ ಬಸ್ ಸ್ಟ್ಯಾಂಡಿಂದ ದೊಣ್ಕೊಂಡು ಇಲ್ಲಿ ಗಂಟ ಬಂದಿದ್ದು. ಏನೋ ಬಿಡು, ನಮ್ಮ ಅಂಗಡಿ ಅನ್ಕೊಂಡು.
ಸರಿ ಸರಿ, ಆಯ್ತಮ್ಮ, ಆಯಿತು, ಬನ್ನಿ ಬನ್ನಿ.
ಸರಿ ಕಣ್ ಬುದ್ಧಿ. ಕಮ್ಲಿ ಬವ್ವ, ಅಲ್ಲಿ ಇಸ್ಕೊಂಡು ಹೋಗದ. ಆಟೋಕ್ಕೆ ಕೊಡಿ ಬುದ್ಧಿ 100 ರೂಪಾಯಿ.
ಹೇಳಿದ್ದೀನಿ, ಹೋಗಿ ಇಸ್ಕೋಗಿ ಅಲ್ಲಿ ಬ್ಯಾಗು. ಏ ಪುಟ, ಏ ಹುಡುಗ, ಒಂದು ಬ್ಯಾಗ್ನೂ 100 ರೂಪಾಯಿ ಕೊಡಪ್ಪ, ಕೊಡ್ತಾರೆ ಹೋಗಿ.
ಸರಿ ಕಣ್ ಬುದ್ಧಿ, ಬರ್ತೀವಿ.
ಹ್ಞೂ ಆಯ್ತಮ್ಮ, ಬನ್ನಿ.
ಹ್ಞೂ, ಚೆನ್ನಾಗಿ ವ್ಯಾಪಾರ ಮಾಡ್ತೀಯ ಕಣ್ ಕೆಂಪಕ್ಕ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಆಯ್ತಾ? ದೀಪಾವಳಿ ಅಮಾವಾಸ್ಯೆ ಮಾಡಾಯ್ತಾ? ಇನ್ನೇನು ಸಮಾಚಾರ? ಅಯ್ಯೋ, ನಿಮ್ಮ ಸುಬ್ಬಪ್ಪ ಇವತ್ತು ಕೊಟ್ಟದೆ ಸೀರೆ ತಕೊಳಕ್ ಕಾಸ. ಏನು ಅದನ್ನೂ ಬಡ್ಕೊಂಡು ಬಾಯ್ ಬಡ್ಕೋಬೇಕಲ್ಲಪ್ಪ. ಅದಕ್ಕೆ ನನ್ಗೆ ಗೊತ್ತಾಕಿಲ್ಲ ಅಂದ್ಬಿಟ್ಟು ಕಾಮ್ಲಿ ಕರ್ಕೊ ಬಂದಿದ್ದೆ. ಹೆಂಗೋ ಸುಮ್ ಸುಮ್ಮನಾಗಿರೋದು ತಗೊಂಡೋಗಿ ಕೊಡೋದ ತಗಿನ ಏನು ಮಾಡೋದು? ಅದೇನು ಒಪ್ಪಾರೋ ಬಿಟ್ಟಾರೋ ಗೊತ್ತಿಲ್ಲ, ಒಟ್ಟು ತಗೊಂಡೋಗಿ ಕೊಡೋದು ಕೊಡ್ತೀವಿ. ಸರಿ ಕಣ್ರಪ್ಪ, ಬರೋರ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.